Friends, welcome to Raman tutorial for GK channel. Friends, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು 6 to 8 CET 2019 ಶೈಕ್ಷಣಿಕ ಮನೋವಿಜ್ಞಾನವನ್ನು ಕುರಿತು ತಿಳಿದುಕೊಳ್ಳುತ್ತಿದ್ದೇವೆ. ಇದೀಗ ಅದರ ಒಂದು ಮುಂದುವರೆದಂಥ ಭಾಗ 9 ಶೈಕ್ಷಣಿಕ ಮನೋವಿಜ್ಞಾನವನ್ನು ಕುರಿತಾಗಿ. ಸೊ ಫ್ರೆಂಡ್ಸ್, ಇದೀಗಾಗಲೇ ನಾವು ಕಲಿಕೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶವಾದಂಥ ಅಭಿಪ್ರೇರಣೆಯನ್ನು ಕುರಿತು ತಿಳಿದುಕೊಂಡಿದ್ದೇವೆ. ಇದೀಗ ಅದರ ಒಂದು ಮುಂದುವರೆದಂಥ ಭಾಗ ಕಲಿಕೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಇನ್ನೂ ಅನೇಕ ಅಂಶಗಳು ಪ್ರಭಾವ ಬೀರ್ತವೆ, ಅವುಗಳನ್ನು ಕುರಿತು ನಾವು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ಎರಡನೇದಾಗಿ ಬರ್ತಕ್ಕಂಥದ್ದು ಅವಧಾನವು ಕೂಡ ಕಲಿಕೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಪ್ರಮುಖವಾದಂಥ ಒಂದು ಅಂಶವಾಗಿದೆ. ಸೊ ಫ್ರೆಂಡ್ಸ್, ಇಂದಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ಫ್ರೆಂಡ್ಸ್, ಹಾಗಾದರೆ ಇಂದಿನ ಈ ವಿಡಿಯೋನ ಪ್ರಾರಂಭಿಸೋಣ. ಮೊದಲನೇದಾಗಿ ಬರ್ತಕ್ಕಂಥದ್ದು ಅವಧಾನ, ಅಟೆನ್ಷನ್. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅವಧಾನದ ಒಂದು ಕೇಂದ್ರೀಕರಣ ಅತ್ಯಂತ ಪ್ರಮುಖವಾದಂಥದ್ದು. ಕಲಿಯುವ ವ್ಯಕ್ತಿಯು ಗಮನ ಕಲಿಯುವ ವಸ್ತುವಿನ ಮೇಲೆ ಕೇಂದ್ರೀಕೃತವಾದಾಗ ಮಾತ್ರ ಕಲಿಕೆ ಉಂಟಾಗಲು ಸಾಧ್ಯವಾಗುತ್ತದೆ. ಅದೇ ಅರ್ಥದಲ್ಲಿ ಅನೇಕ ಪ್ರಚೋದನೆಗಳಲ್ಲಿ ಯಾವುದೇ ಒಂದು ಪ್ರಚೋದನೆ ಕಡೆಗೆ ನಮ್ಮ ಪ್ರಜ್ಞೆಯನ್ನು ಕೇಂದ್ರೀಕರಿಸುವುದೇ ಅವಧಾನ. ಅನೇಕವಾದಂಥ ಪ್ರಚೋದನೆಗಳನ್ನು ನಾವು ಹೊರಗಿನ ಒಂದು ಪ್ರಪಂಚಕ್ಕೆ ಬಂದಾಗ ಅನೇಕ ರೀತಿಯ ಒಂದು ವಿಷಯಾಂಶಗಳು, ವಸ್ತುಗಳು ನಮ್ಮ ಗಮನವನ್ನು ಅದರೆಡೆಗೆ ಸೆಳೆಯುತ್ತದೆ. ಅಂತಹ ಒಂದು ಗಮನ ಸೆಳೆಯುವ ಅಂಶಗಳಲ್ಲಿ ಒಂದು ಅಂಶವು ನಮ್ಮ ಗಮನವನ್ನು ವಿಶೇಷವಾಗಿ ಕೇಂದ್ರೀಕರಣ ಮಾಡಿದರೆ ಅದನ್ನೇ ಅವಧಾನ ಅಥವಾ ಏಕಾಗ್ರತೆ, ಅದೇ ಗಮನ ಎಂದು ಕೂಡ ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಇಷ್ಟು ಅವಧಾನ. ಹಾಗಾದರೆ ಅವಧಾನದಲ್ಲಿರ್ತಕ್ಕಂಥ ವಿಧಾನಗಳು ಯಾವುವು? ಅವಧಾನವು ಕಲಿಕಾ ಪ್ರಕ್ರಿಯೆಯಲ್ಲಿ ಅತ್ಯಂತ ಪ್ರಮುಖವಾದಂಥದ್ದು. ಏಕೆಂದರೆ ಮಗುವಿನ ಒಂದು ಗಮನವು ವಿಷಯವಸ್ತುವಿನ ಮೇಲೆ ಕೇಂದ್ರೀಕರಣಗೊಂಡಾಗ ಮಾತ್ರ ಮಗುವಿನಲ್ಲಿ ಕಲಿಕೆ ಉಂಟಾಗಲು ಸಾಧ್ಯ. ಹಾಗಾದರೆ ಈ ಅವಧಾನದಲ್ಲಿರ್ತಕ್ಕಂಥ ವಿಧಾನಗಳು ಯಾವುವು? ಸೊ ಫ್ರೆಂಡ್ಸ್, ಅವಧಾನವನ್ನು ಪ್ರಮುಖವಾಗಿ ಮೂರು ವಿಧಗಳನ್ನಾಗಿ ವಿಂಗಡಿಸಲಾಗಿದೆ. ಒಂದು ಅನೈಚ್ಛಿಕ ಅವಧಾನ, ಐಚ್ಛಿಕ ಅವಧಾನ ಮತ್ತು ಅಭ್ಯಾಸದ ಅವಧಾನವೆಂದು. ಐಚ್ಛಿಕ, ಅನೈಚ್ಛಿಕ ಮತ್ತು ಅಭ್ಯಾಸದ ಅವಧಾನ. ಇವುಗಳನ್ನು ಸ್ವಾಭಾವಿಕ ಅವಧಾನ, ಅದೇ ರೀತಿಯಾಗಿ ಅರ್ಜಿತ ಅವಧಾನ ಎಂದು ಕೂಡ ಕರೆಯಲಾಗುತ್ತದೆ. ಸ್ವಾಭಾವಿಕ ಅವಧಾನ, ಐಚ್ಛಿಕ ಅವಧಾನ ಮತ್ತು ಅರ್ಜಿತ ಅವಧಾನವೆಂದು ಕೂಡ ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಹಾಗಾಗಿ ಮೊದಲನೇದಾಗಿ ಐಚ್ಛಿಕ ಅವಧಾನವನ್ನು ತಿಳಿದುಕೊಳ್ಳೋಣ. ಬಹಳ ತೀವ್ರವಾದ ಉದ್ದೀಪನ, ಭಾರಿ ಶಬ್ದ ಅಥವಾ ಪ್ರಖರವಾದಂಥ ಬೆಳಕು ವ್ಯಕ್ತಿಗೆ ಅವುಗಳ ಬಗ್ಗೆ ಇಚ್ಛೆ ಅಥವಾ ಆಸಕ್ತಿ ಇಲ್ಲದಿದ್ದರೂ ಅವನ ಗಮನವನ್ನು ಸೆಳೆಯುತ್ತದೆ. ಇದನ್ನೇ ಅನೈಚ್ಛಿಕ ಅವಧಾನ ಎನ್ನುವರು. ಸೊ ಫ್ರೆಂಡ್ಸ್, ಇಲ್ಲಿ ಯಾವುದೇ ಒಂದು ವಿಷಯಾಂಶಗಳು ಬಹಳ ತೀವ್ರವಾದಂಥ ಉದ್ದೀಪನಗಳಾಗಿದ್ದಲ್ಲಿ ಅಥವಾ ಭಾರಿವಾದಂಥ ಒಂದು ಶಬ್ದ, ಚಿಕ್ಕ ಚಿಕ್ಕ ಶಬ್ದಗಳ ನಡುವೆ ಭಾರಿ ಪ್ರಮಾಣದ ಒಂದು ಶಬ್ದ, ಅದೇ ರೀತಿಯಾಗಿ ಪ್ರಖರವಾದಂಥ ಬೆಳಕು, ಬಣ್ಣಗಳಲ್ಲಿರ್ತಕ್ಕಂಥ ವಿವಿಧ ಬಣ್ಣಗಳ ಒಂದು ಕ್ರೋಢೀಕರಣ ಇತ್ಯಾದಿಗಳು ವ್ಯಕ್ತಿಯ ಮನಸ್ಸಿಲ್ಲದಿದ್ದರೂ ಅದರ ಕಡೆಗೆ ವ್ಯಕ್ತಿಯ ಗಮನವನ್ನು, ವಸ್ತು ತನ್ನೆಡೆಗೆ ವ್ಯಕ್ತಿಯ ಒಂದು ಮನಸ್ಸನ್ನು ಕೇಂದ್ರೀಕರಣ ಮಾಡುತ್ತದೆ. ಈ ಒಂದು ಸೆಳೆತವನ್ನೇ ಅನೈಚ್ಛಿಕ ಅವಧಾನ ಎಂದು ಕರೆಯುತ್ತಾರೆ. ಸೊ ಫ್ರೆಂಡ್ಸ್, ಮುಂದುವರೆದು ಐಚ್ಛಿಕ ಅವಧಾನ.
ನಾವು ಯಾವಾಗ ಉದ್ದೇಶಪೂರ್ವಕವಾಗಿ ನೋಡುತ್ತೇವೆಯೋ ಅಥವಾ ಕೇಳುತ್ತೇವೆಯೋ ಅದನ್ನು ಐಚ್ಛಿಕ ಅವಧಾನ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ನಾವು ಪರೀಕ್ಷೆ ಒಂದು ಕೊಠಡಿಯಲ್ಲಿ ಕುಂತಾಗ ಪರೀಕ್ಷೆಗೆ ಪ್ರಶ್ನೆಗೆ ನೀಡ್ತಕ್ಕಂಥ ಉತ್ತರಗಳ ಬರೆಯುವ ಕಡೆಗೆ ನಾವು ಗಮನವನ್ನು ಕೇಂದ್ರೀಕರಿಸುತ್ತೇವೆ ಹೊರತು ಬೇರೆ ಒಂದು ವಿಷಯಾಂಶಗಳ ಕಡೆಗೆ ನಾವು ಗಮನವನ್ನು ಕೇಂದ್ರೀಕರಿಸುವುದಿಲ್ಲ. ಈ ರೀತಿ ಉದ್ದೇಶಪೂರ್ವಕವಾಗಿ ನೋಡುತ್ತಾ ಅಥವಾ ಕೇಳುತ್ತಾ ಇರುವುದನ್ನೇ ಐಚ್ಛಿಕ ಅವಧಾನ ಎಂದು ಕರೆಯುತ್ತೇವೆ. ಮುಂದುವರೆದು ಅಭ್ಯಾಸದ ಅವಧಾನ. ಸೊ ಫ್ರೆಂಡ್ಸ್, ಒಂದು ನಿರ್ದಿಷ್ಟ ಚಟುವಟಿಕೆಯಲ್ಲಿ ವ್ಯಕ್ತಿ ಆಸಕ್ತಿ ಬೆಳೆಸಿಕೊಂಡು ಅದನ್ನು ಅಳವಡಿಸಿಕೊಂಡರೆ ಅದನ್ನೇ ಅಭ್ಯಾಸವಾಗಿ ಬೆಳೆಯುತ್ತದೆ, ಅದನ್ನೇ ಅಭ್ಯಾಸದ ಅವಧಾನ ಎಂದು ಕರೆಯುತ್ತಾರೆ. ಇಲ್ಲಿ ಬರ್ತಕ್ಕಂಥದ್ದು ಅಭ್ಯಾಸ ಅವಧಾನದಲ್ಲಿ ನಾವು ಸಾಮಾನ್ಯವಾಗಿ ಐಚ್ಛಿಕ ಅವಧಾನವನ್ನು ಕಾಣಬಹುದು. ಏಕೆಂದರೆ ಐಚ್ಛಿಕ ಅವಧಾನದ ಒಂದು ಅಭ್ಯಾಸದ ಮೂಲಕ ಐಚ್ಛಿಕ ಅವಧಾನವನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ನಂತರ ಅದು ಅಭ್ಯಾಸದ ಅವಧಾನವಾಗಿ ಪರಿವರ್ತನೆ ಹೊಂದುತ್ತದೆ. ಒಂದು ನಿರ್ದಿಷ್ಟವಾದಂಥ ಚಟುವಟಿಕೆಯಲ್ಲಿ ವ್ಯಕ್ತಿ ಅದನ್ನು ಬೆಳೆಸಿಕೊಂಡು, ಒಂದು ನಿರ್ದಿಷ್ಟ ಚಟುವಟಿಕೆಯಲ್ಲಿ ವ್ಯಕ್ತಿ ಅದರಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡು ಅದನ್ನು ಅಳವಡಿಸಿಕೊಂಡರೆ, ತನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಅದನ್ನೇ ಅಭ್ಯಾಸದ ಅವಧಾನ ಎಂದು ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಮುಂದುವರೆದು ಅವಧಾನವನ್ನು ಸೆಳೆಯುವ ಅಂಶಗಳು ಅಥವಾ ನಿರ್ಧಾರಕಗಳು. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಶಾಲಾ ಒಂದು ಹಂತಕ್ಕೆ ಬಂದಾಗ ಅಥವಾ ಸ್ವಾಭಾವಿಕವಾಗಿ ಮನುಷ್ಯನಿಗೆ ಅನೇಕವಾದಂಥ ಒಂದು ವಸ್ತುಗಳು ತನ್ನೆಡೆಗೆ ಗಮನವನ್ನು ಕೇಂದ್ರೀಕರಿಸುತ್ತವೆ. ಹಾಗಾದರೆ ಆ ಯಾವ ಅಂಶಗಳ ಗಮನವನ್ನು ಕೇಂದ್ರೀಕರಿಸುತ್ತವೆ? ಮೊದಲನೇದಾಗಿ ಬರ್ತಕ್ಕಂಥದ್ದು ಬದಲಾವಣೆ. ಅದು ಪ್ರಾಕೃತಿಕ ಬದಲಾವಣೆಯಾಗಿರ್ಬೋದು ಅಥವಾ ತರಗತಿಯಲ್ಲಿ ಶಿಕ್ಷಕರ ತಮ್ಮ ಬೋಧನೆಯಲ್ಲಿ ಮಾರ್ಪಡಿಸಿಕೊಳ್ತಕ್ಕಂಥ ಬದಲಾವಣೆಗಳಾಗಿರ್ಬೋದು. ಅವು ಮಗುವಿನ ಅವಧಾನವನ್ನು ಶಿಕ್ಷಕರೆಡೆಗೆ ಕೇಂದ್ರೀಕರಣವನ್ನು ಮಾಡುತ್ತವೆ. ಉದಾಹರಣೆಗೆ, ಶಿಕ್ಷಕರು ದಿನನಿತ್ಯ ತಮ್ಮ ಕಪ್ಪು ಹಲಗೆಯ ಮೇಲೆ ಬರೆಯುವಂಥ ಸಂದರ್ಭದಲ್ಲಿ ಚಿಕ್ಕ ಅಕ್ಷರಗಳಂತ ಬರೆಯುವಂಥ ಸಂದರ್ಭದಲ್ಲಿ ದೊಡ್ಡ ಅಕ್ಷರಗಳಿಂದ ಬರೆದು ತಳಗಡೆ ಒಂದು ಔಟ್ಲೈನನ್ನು ಮಾಡಿದಾಗ ಮಗುವಿನ ಗಮನ ಅದರೆಡೆಗೆ ಕೇಂದ್ರೀಕರಣವಾಗುತ್ತದೆ. ಅಥವಾ ತಾವು ಮಾಡ್ತಕ್ಕಂಥ ಒಂದು ಬೋಧನೆಯಲ್ಲಿ ಇದು ಅತ್ಯಂತ ಪ್ರಮುಖವಾದಂಥ ಅಂಶ, ಇದು ಇಂಪಾರ್ಟೆಂಟ್ ಎಂತ ಒಂದು ವರ್ಡ್ಸ್ಗಳನ್ನು ಬಳಕೆ ಮಾಡುವುದರ ಮುಖಾಂತರ ಶಿಕ್ಷಕರು ಮಗುವಿನ ಒಂದು ಗಮನವನ್ನು ಪಾಠದೆಡೆಗೆ ಸೆಳೆಯಬಹುದು. ಮುಂದುವರೆದು ತೀವ್ರತೆ. ಸೊ ಫ್ರೆಂಡ್ಸ್, ತೀವ್ರತೆ, ಯಾವುದೇ ಒಂದು ತೀವ್ರತೆ ಹೊಂದಿರತಕ್ಕಂಥ ಉದ್ದೀಪನ ಅದು ಒಂದು ವೇಳೆ ಪ್ರಬಲವಾಗಿದ್ದರೆ ಅದರೆಡೆಗೆ ನಮ್ಮ ಗಮನ ವೇಗವಾಗಿ ಅದರೆಡೆ ಗಮನವನ್ನು ಕೇಂದ್ರೀಕರಿಸಬಹುದು. ಒಂದು ವೇಳೆ ಅದು ದುರ್ಬಲವಾದಂಥ ಒಂದು ಉದ್ದೀಪನವಾಗಿದ್ದಲ್ಲಿ ಅದರೆಡೆಗೆ ಗಮನವು ಕೇಂದ್ರೀಕರಣವಾಗುವುದಿಲ್ಲ. ಆದ್ದರಿಂದ ಶಿಕ್ಷಕರು ತಾವು ಮಾಡ್ತಕ್ಕಂಥ ಬೋಧನೆಯಲ್ಲಿ ಗಮನದ ಒಂದು ತೀವ್ರತೆಯ ಪ್ರಮಾಣ ಅತಿ ಹೆಚ್ಚಾಗಿದ್ದಾಗ ಮಗು ಹೆಚ್ಚಿನ ಸಮಯದವರೆಗೆ ಶಿಕ್ಷಕರ ಒಂದು ಪಾಠದೆಡೆಗೆ ಗಮನವನ್ನು ಕೇಂದ್ರೀಕರಣ ಮಾಡುತ್ತದೆ. ಇಲ್ಲದೆ ಕಡಿಮೆ ಒಂದು ಅವಧಿಯಲ್ಲಿ ಮಗು ಶಿಕ್ಷಕರ ಪಾಠದೆಡೆಗೆ ಗಮನವನ್ನು ಕೇಂದ್ರೀಕರಿಸಿ ನಂತರ ತನ್ನ ಚಟುವಟಿಕೆಯಲ್ಲಿ ತೊಡಗುತ್ತದೆ. ಆದ್ದರಿಂದಾಗಿ ಅವಧಾನದಲ್ಲಿ ತೀವ್ರತೆಯ ಪ್ರಮಾಣವು ಅತ್ಯಂತ ಪ್ರಮುಖವಾದಂಥ ಅಂಶವಾಗಿದೆ. ಮುಂದುವರೆದು ಚಲನೆ.
ಸೊ ಫ್ರೆಂಡ್ಸ್, ಚಲನೆಯನ್ನು ನೋಡಿದಾಗ ನಾವು ಚಲನೆಯು ಕೂಡ ಅವಧಾನವನ್ನು ಕೇಂದ್ರೀಕರಣ ಮಾಡುತ್ತದೆ. ಉದಾಹರಣೆಗೆ ಶಿಕ್ಷಕರು, ವಿಜ್ಞಾನ ಶಿಕ್ಷಕರು ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಕೇವಲ ಉಪನ್ಯಾಸ ವಿಧಾನದ ಮುಖಾಂತರ ಬೋಧನೆ ಮಾಡದೆ ಪ್ರಾಯೋಗಿಕ ಅಂಶಗಳನ್ನು ತಂದು ಬೋಧನೆ ಮಾಡಿದಾಗ ಅಥವಾ ವರ್ಕಿಂಗ್ ಮಾಡೆಲ್ಸ್ಗಳನ್ನು ಬಳಕೆ ಮಾಡಿದ್ದಾದಲ್ಲಿ ಮಗುವಿನ ಅವಧಾನವನ್ನು ಸುಲಭವಾಗಿ ಕೇಂದ್ರೀಕರಿಸಬಹುದು. ಈ ರೀತಿಯಾಗಿ ತರಗತಿಯ ಒಂದು 4 ಗೋಡೆಗಳ ಮಧ್ಯೆ ಮಗುವಿನ ಅವಧಾನವನ್ನು ಪ್ರಮುಖವಾಗಿ ಒಂದು ವಿಷಯಾಂಶದ ಕಡೆಗೆ ಕೇಂದ್ರೀಕರಣ ಮಾಡಿ ಮಗುವಿನಲ್ಲಿ ಕಲಿಕೆಯನ್ನು ಉಂಟು ಮಾಡಬಹುದು. ಮುಂದುವರೆದು ಬರ್ತಕ್ಕಂಥದ್ದು ಪುನರಾವರ್ತನೆ. ವಿಷಯಾಂಶಗಳ ಒಂದು ಪುನರಾವರ್ತನೆ ಅಥವಾ ಶಿಕ್ಷಕರು ತಮ್ಮ ಪಾಠದ ಎಡೆಗೆ ಒಂದು ವರ್ಡ್ ಅಥವಾ ಒಂದು ಅಂಶವನ್ನು ಪದೇ ಪದೇ ಪುನರಾವರ್ತನೆಗೊಳಿಸುವುದರಿಂದ ಮಗುವಿನ ಗಮನವನ್ನು ಶಿಕ್ಷಕರು ತನ್ನೆಡೆಗೆ ಕೇಂದ್ರೀಕರಣ ಮಾಡಬಹುದು. ಉದಾಹರಣೆಗೆ ಶಿಕ್ಷಕರು ಈ ಕಡೆ ವೀಕ್ಷಿಸಿ ಎನ್ನುವುದರ ಮುಖಾಂತರ ಆಗಿರಬಹುದು, ಇತರ ಒಂದು ಶಬ್ದಗಳ ಒಂದು ಬಳಕೆಯ ಮುಖಾಂತರ ಮಗುವಿನ ಗಮನವನ್ನು ತನ್ನೆಡೆಗೆ ಮತ್ತು ತನ್ನ ಪಾಠದ ಎಡೆಗೆ ಸೆಳೆಯಬಹುದು. ಗಾತ್ರದಲ್ಲಿನ ಬದಲಾವಣೆ. ಸೊ ಫ್ರೆಂಡ್ಸ್, ಗಾತ್ರದಲ್ಲಿನ ಬದಲಾವಣೆ ಕೂಡ ಪ್ರಮುಖವಾದಂಥ ಒಂದು ಅಂಶವನ್ನು ಒಳಗೊಂಡಿದೆ. ಉದಾಹರಣೆಗೆ ತಾವು ದಿನಪತ್ರಿಕೆಗಳನ್ನು ನೋಡಬಹುದು, ಅಲ್ಲಿ ಹೆಡ್ಲೈನ್ಸ್ಗಳನ್ನು ಅತ್ಯಂತ ದಪ್ಪವಾದ ಅಕ್ಷರಗಳಲ್ಲಿ ಬರೆಯುತ್ತಾರೆ. ಕಾರಣ ಅಲ್ಲಿ ಪ್ರೇಕ್ಷಕರ ಅಥವಾ ಓದುಗರ ಒಂದು ಗಮನವನ್ನು ಅದರೆಡೆಗೆ ಸೆಳೆಯಲು ಈ ರೀತಿಯಾಗಿ ಅವಧಾನವನ್ನು ಕೇಂದ್ರೀಕರಣ ಮಾಡಬಹುದು. ಅದೇ ರೀತಿಯಾಗಿ ಭಿನ್ನತೆಯು ಕೂಡ ಅವಧಾನವನ್ನು ಕೇಂದ್ರೀಕರಣ ಮಾಡುತ್ತದೆ. ಉದಾಹರಣೆಗೆ ಕುಳ್ಳ ವಿದ್ಯಾರ್ಥಿ, ಅದೇ ರೀತಿಯಾಗಿ ಎತ್ತರದ ವಿದ್ಯಾರ್ಥಿಗಳು, ಈ ರೀತಿ ವಿದ್ಯಾರ್ಥಿಗಳಷ್ಟೇ ಅಲ್ಲದೆ ವಿಷಯಾಂಶಗಳು ಕೂಡ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು 2 ಮಾರ್ಕ್ಸ್ 3 ಮಾರ್ಕ್ಸ್ ಪ್ರಶ್ನೆಗಳನ್ನ ಸುಲಭವಾಗಿ ಓದುತ್ತಾರೆ. ಆದರೆ 5 ಮಾರ್ಕ್ಸ್ ಅಂತ ಪ್ರಶ್ನೆಗಳು ಬಂದಾಗ ಅಲ್ಲಿ ಭಿನ್ನತೆ, ಅದು ಅಂಕಗಳಲ್ಲಾಗಿರಬಹುದು ಅಥವಾ ತೂಕದಲ್ಲಾಗಿರಬಹುದು, ಎತ್ತರದ ಈ ವಸ್ತುಗಳು ಕೂಡ ಮಗುವಿನ ಒಂದು ಅವಧಾನವನ್ನು ಕೇಂದ್ರೀಕರಣ ಮಾಡುತ್ತದೆ. ಮುಂದುವರೆದು ನಾವೀನ್ಯತೆ, ಹೊಸತನ, ವಸ್ತುವಿನಲ್ಲಿರ್ತಕ್ಕಂಥ ಹೊಸತನ ಅಥವಾ ಶಿಕ್ಷಕರ ಬೋಧನಾ ವಿಧಾನದಲ್ಲಿರ್ತಕ್ಕಂಥ ಹೊಸತನವು ಮಗುವಿನ ಗಮನವನ್ನು ಕೇಂದ್ರೀಕರಣ ಮಾಡುತ್ತದೆ. ಆಸಕ್ತಿಗಳು. ಸೊ ಫ್ರೆಂಡ್ಸ್, ಇದು ಅತ್ಯಂತ ಅವಶ್ಯಕವಾದದ್ದು. ಏಕೆಂದರೆ ಶಿಕ್ಷಕರು ಮಗುವಿನ ಗಮನವನ್ನು ಕೇಂದ್ರೀಕರಣ ಮಾಡಿ ಆ ವಿಷಯಾಂಶದಲ್ಲಿ ಮಗು ಆಸಕ್ತಿ ಉಳ್ಳವನಂತಾಗಿ ಮಾಡಿದಾಗ ಮಾತ್ರ ಕಲಿಕೆಯು ಪರಿಣಾಮಕಾರಿ ಆಗುತ್ತದೆ. ಆದ್ದರಿಂದಾಗಿ ಆಸಕ್ತಿ, ಮಗುವಿನ ಒಂದು ಮನೋಲ್ಲಾಸಕರ ಅಂಶಗಳು ಕೂಡ ಮಗುವಿಗೆ ಆ ಒಂದು ವಿಷಯಾಂಶದ ಕಡೆಗೆ ಗಮನವನ್ನು ಕೇಂದ್ರೀಕರಣ ಮಾಡಲು ಸಹಾಯಕವಾಗುತ್ತವೆ. ಇಷ್ಟು ಅವಧಾನವನ್ನು ಸೆಳೆತಕ್ಕಂಥ ಅಂಶಗಳು. ಸೊ ಫ್ರೆಂಡ್ಸ್, ಮುಂದುವರೆದು ವ್ಯಕ್ತಿಗತ ಅಂಶಗಳು. ಈ ಅವಧಾನವನ್ನು ಸೆಳೆತಕ್ಕಂಥ ಒಂದು ಅಂಶಗಳಲ್ಲಿ ವ್ಯಕ್ತಿಗತ ಅಂಶಗಳು ಕೂಡ ಮಗುವಿನ ಅಥವಾ ವ್ಯಕ್ತಿಯ ಅವಧಾನವನ್ನು ಕೇಂದ್ರೀಕರಣ ಮಾಡುತ್ತವೆ. ಉದಾಹರಣೆಗೆ ಅವನ ಅಭಿರುಚಿ, ಅವ ಆಸಕ್ತಿ ಹೊಂದಿರತಕ್ಕಂಥ ವಿಷಯಾಂಶ, ವಸ್ತು ಅಥವಾ ಕ್ಷೇತ್ರವಾದಲ್ಲಿ ಮಗು ಸ್ವಾಭಾವಿಕವಾಗಿ ಅದರೆಡೆಗೆ ಗಮನವನ್ನು ಕೇಂದ್ರೀಕರಣ ಮಾಡುತ್ತದೆ. ಅದೇ ರೀತಿಯಾಗಿ ದೈಹಿಕ ಸ್ಥಿತಿಗಳು ಕೂಡ ಮಗುವಿನ ಒಂದು ಅವಧಾನವನ್ನು ಕೇಂದ್ರೀಕರಣ ಮಾಡುತ್ತದೆ. ಅದೇ ರೀತಿಯಾಗಿ ವಾತ್ಸಲ್ಯ, ಉದಾಹರಣೆಗೆ ಮಗು ತನ್ನ ತಾಯಿಯನ್ನು ನೋಡಿದಾಗ, ವಾತ್ಸಲ್ಯಕ್ಕೆ ಒಳಪಡುವುದು, ಅದೇ ರೀತಿಯಾಗಿ ಅಭ್ಯಾಸಗಳು, ಇವು ವ್ಯಕ್ತಿಗತವಾಗಿ ಅವಧಾನದಲ್ಲಿ ಕೇಂದ್ರೀಕರಣಗೊಳ್ತಕ್ಕಂಥ ಅಂಶಗಳು. ಸೊ ಫ್ರೆಂಡ್ಸ್, ಮುಂದುವರೆದು ತರಗತಿಯಲ್ಲಿ ವಿದ್ಯಾರ್ಥಿಗಳ ಅವಧಾನವನ್ನು ಕೇಂದ್ರೀಕರಿಸುವ ವಿಧಾನಗಳು. ತರಗತಿಯಲ್ಲಿ ಶಿಕ್ಷಕರು ದೃಕ್ಶ್ರವಣೋಪಕರಣಗಳ ಬಳಕೆ ಮಾಡುವುದರ ಮುಖಾಂತರ ವಿದ್ಯಾರ್ಥಿಗಳ ಗಮನವನ್ನು ತಮ್ಮ ಪಾಠದೆಡೆಗೆ ಸೆಳೆಯಬಹುದು. ಅದೇ ರೀತಿಯಾಗಿ ಮಕ್ಕಳ, ಇದಾಗಲೇ ಹೇಳಿರುವ ಹಾಗೆ ಮಕ್ಕಳ ಆಸಕ್ತಿಯನ್ನು ಕೆರಳಿಸುವುದರ ಮುಖಾಂತರ ಪಾಠದೆಡೆಗೆ ತಮ್ಮ ಮಗುವಿನ ಗಮನವನ್ನು ಸೆಳೆಯಬಹುದು. ಉದಾಹರಣೆಗೆ ಚಿತ್ರಗಳನ್ನು ಬಿಡಿಸುವುದರ ಮುಖಾಂತರ, ಅದೇ ರೀತಿಯಾಗಿ ಆಸಕ್ತಿದಾಯಕವಾದಂಥ ಕಥೆಗಳನ್ನು ಹೇಳುವುದರ ಮುಖಾಂತರ, ಆಟ ಕ್ರೀಡೆಗಳ ಮುಖಾಂತರ ಮಗುವಿನ ಒಂದು ಪಾಠದೆಡೆಗೆ ಆಸಕ್ತಿಯನ್ನು ಕೆರಳಿಸಬಹುದು. ಅವಧಾನಕ್ಕೆ ಅಡ್ಡಿ ಉಂಟು ಮಾಡುವಂಥ ಅಂಶಗಳನ್ನು ತೊಡೆದು ಹಾಕಲು ಪ್ರಯತ್ನಿಸಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ಅವಧಾನಕ್ಕೆ ಅಡ್ಡಿ ಉಂಟು ಮಾಡ್ತಕ್ಕಂಥ ಅಂಶಗಳನ್ನು ತೊಡೆದು ಹಾಕಬೇಕು. ಅಂದರೆ ಶಾಲಾ ಒಂದು ವಾತಾವರಣದಲ್ಲಿ ಬರ್ತಕ್ಕಂಥ ಶಬ್ದಗಳಾಗಿರ್ಬೋದು, ಅದೇ ರೀತಿಯಾಗಿ ಅಹಿತಕರವಾದಂಥ ಅಂದರೆ ಅವಶ್ಯಕವಿಲ್ಲದೇ ಇರತಕ್ಕಂಥ ಅಂಶಗಳು ಮಗುವಿನ ಅವಧಾನವನ್ನು ಹಾಳು ಮಾಡುತ್ತಿದ್ದಲ್ಲಿ ಅಂತಹ ಅಂಶಗಳನ್ನು ತೊಡೆದು ಹಾಕುವುದರ ಮುಖಾಂತರ ಮಗುವಿನ ಒಂದು ಗಮನವನ್ನು ಪಾಠದೆಡೆಗೆ ಸೆಳೆಯಬಹುದು. ಮುಂದುವರೆದು ತರಗತಿಯಲ್ಲಿ ಆಗಾಗ್ಗೆ ಮಕ್ಕಳಿಗೆ ಪ್ರಶ್ನೆ ಹಾಕುವ ಮೂಲಕ ವಿದ್ಯಾರ್ಥಿಗಳು ಪಾಠದ ಕಡೆಗೆ ಗಮನ ನೀಡುವಂತೆ ಮಾಡಬೇಕು. ಸೊ ಫ್ರೆಂಡ್ಸ್, ತರಗತಿಯಲ್ಲಿ ಶಿಕ್ಷಕರು ಸುಮ್ಮನೆ ಅವರೊಬ್ಬರೇ ಉಪನ್ಯಾಸ ವಿಧಾನದ ಮುಖಾಂತರ ಪಾಠವನ್ನು ಮಾಡದೆ ನಡುವೆ ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳುವುದರ ಮುಖಾಂತರ ಮಕ್ಕಳ ಒಂದು ಅವಧಾನವನ್ನು, ಗಮನವನ್ನು ತಮ್ಮ ಪಾಠದ ಎಡೆಗೆ ಸೆಳೆಯಬಹುದು. ಮುಂದುವರೆದು ಶಿಕ್ಷಕ ತರಗತಿಯಲ್ಲಿ ಬೋಧನೆ ಮಾಡುತ್ತಿರುವಾಗ ತರಗತಿಯಲ್ಲಿ ಎಲ್ಲ ಮಕ್ಕಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರಬೇಕು. ಸೊ ಫ್ರೆಂಡ್ಸ್, ಇದು ಶಿಕ್ಷಕನ ಒಂದು ಗಮನಕ್ಕೆ ಸಂಬಂಧಪಟ್ಟದ್ದು. ಶಿಕ್ಷಕರು ತಾವು ತರಗತಿಯಲ್ಲಿ ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಕೇವಲ ತಮ್ಮ ವಿಷಯಾಂಶದ ಕಡೆಗೆ ಗಮನವನ್ನು ಕೇಂದ್ರೀಕರಿಸದೆ ಮಗುವಿನ ಕಡೆಗೂ ಕೂಡ ಗಮನವನ್ನು ಕೇಂದ್ರೀಕರಿಸಬೇಕು. ಏಕೆಂದರೆ ಮಕ್ಕಳು ತಮ್ಮದೇ ಆದಂಥ ಒಂದು ಲೋಕದಲ್ಲಿ ತರಗತಿಯ ನಾಲ್ಕು ಗೋಡೆಗಳಲ್ಲಿ ಇರುತ್ತಾರೆ. ಆದ್ದರಿಂದಾಗಿ ಶಿಕ್ಷಕರು ಮಕ್ಕಳ ಕಡೆಗೆ ಗಮನ ಹರಿಸಿ ಮಕ್ಕಳು ತಮ್ಮ ವಿಷಯಾಂಶದ ಕಡೆಗೆ ಗಮನ ಹರಿಸಿದ್ದಾರೋ ಅಥವಾ ಇಲ್ಲವೋ ಎನ್ನುವುದನ್ನು ಪರೀಕ್ಷಿಸುವುದರ ಮುಖಾಂತರ ತಮ್ಮ ತರಗತಿಯ ಬೋಧನೆಯನ್ನು ಮಾಡಬೇಕು. ಸೊ ಫ್ರೆಂಡ್ಸ್, ಇಷ್ಟು ಅವಧಾನದ ಕುರಿತಾಗಿ ಅವಧಾನದ ವಿಧಗಳು, ಅದೇ ರೀತಿಯಾಗಿ ಅವಧಾನವನ್ನು ಕೇಂದ್ರೀಕರಿಸ್ತಕ್ಕಂಥ ಅಂಶಗಳು ಮತ್ತು ಶಿಕ್ಷಕರ ಕಾರ್ಯ. ಸೊ ಫ್ರೆಂಡ್ಸ್, ಇದೀಗ ಆಸಕ್ತಿ. ಅವಧಾನದ ವಿಧಗಳ ಮೇಲೆ ಅನೇಕ ಸಾರಿ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸೊ ಫ್ರೆಂಡ್ಸ್, ತಾವು ಅದರ ಕಡೆಗೆ ಗಮನವನ್ನು ಹರಿಸಬೇಕು. ಮುಂದುವರೆದು ಆಸಕ್ತಿ. ಸೊ ಫ್ರೆಂಡ್ಸ್, ಆಸಕ್ತಿಯು ಬೋಧನೆಯಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಅಂಶ. ಆಸಕ್ತಿಯು ಕಲಿಕೆಯ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತಕ್ಕಂಥ ಒಂದು ಅಂಶವಾಗಿದೆ. ಯಾಕೆಂದರೆ ಯಾವುದೇ ಒಂದು ಕಲಿಕೆ ವ್ಯಕ್ತಿಯಲ್ಲಿ ಸಂಪೂರ್ಣವಾಗಿ ಆಗಬೇಕಾದರೆ ಅಥವಾ ವ್ಯಕ್ತಿ ತನ್ನ ಕಲಿಕೆಯಲ್ಲಿ ಸಂಪೂರ್ಣವಾಗಿ ತೊಡಗಬೇಕಾದರೆ ಆಸಕ್ತಿ, ಅವನ ಒಂದು ಇಂಟ್ರೆಸ್ಟ್ ಅತ್ಯಂತ ಅವಶ್ಯಕವಾಗಿರುತ್ತದೆ. ಇದು ಬೋಧನಾ ಕಲಿಕಾ ಪ್ರಕ್ರಿಯೆಯ ಮೂಲಕ ಪ್ರೇರಕ ಅಂಶಗಳಲ್ಲಿ ಆಸಕ್ತಿಯನ್ನು ಮೂಡಿಸುವಂತೆ ಮಾಡುತ್ತದೆ. ಆಸಕ್ತಿಯು ಬೋಧನಾ ಕಲಿಕಾ ಪ್ರಕ್ರಿಯೆಯ ಮೂಲಕ ಪ್ರೇರಕವಾದಂಥ ಅಂಶಗಳ ಕಡೆಗೆ ತನ್ನ ಒಂದು ಗಮನವನ್ನು ಕೇಂದ್ರೀಕರಿಸುವಂತೆ, ಮಗುವನ್ನು ಅಥವಾ ವ್ಯಕ್ತಿಯನ್ನು ಪ್ರಚೋದಿಸುವಂತೆ ಮಾಡಲು ಕೈಗೊಳ್ತಕ್ಕಂಥ ಒಂದು ಪ್ರಮುಖವಾದಂಥ ಒಂದು ಅಂಶ ಆಸಕ್ತಿಯಾಗಿದೆ. ಸೊ ಫ್ರೆಂಡ್ಸ್, ಈ ಆಸಕ್ತಿ ಅಂತಕ್ಕಂಥ ಪದವು ನಾವು ಆಂಗ್ಲ ಭಾಷೆಯಲ್ಲಿ ಇಂಟ್ರೆಸ್ಟ್ ಎಂದು ಕರೆಯುತ್ತೇವೆ. ಈ ಇಂಟ್ರೆಸ್ಟ್ ಅಂತಕ್ಕಂಥ ಪದವು ಲ್ಯಾಟಿನ್ ಭಾಷೆಯ ಇಂಟ್ರೆಸ್ಸಸ್ ಎಂಬ ಪದದಿಂದ ಬಂದಿದೆ. ಹಾಗಾದರೆ ಇದರ ಅರ್ಥ ವಿಚಾರ ವಸ್ತು ಮಧ್ಯೆ ಇರುವಂಥ ವ್ಯತ್ಯಾಸ. ಆಸಕ್ತಿ ವಿಚಾರ ವಸ್ತುಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಎಂತಕ್ಕಂಥ ಅರ್ಥವನ್ನು ಕೊಡುತ್ತದೆ. ಸೊ ಫ್ರೆಂಡ್ಸ್, ಆಸಕ್ತಿಯು ಒಬ್ಬ ವ್ಯಕ್ತಿ ಒಂದು ವಸ್ತು, ವಿಷಯ, ಸಂಗತಿಯ ಬಗ್ಗೆ ಹೊಂದಿರುವ ವೈಯಕ್ತಿಕ ಭಾವನೆಗೆ ಆಸಕ್ತಿ ಎನ್ನುವರು. ಹಾಗಾದರೆ ಆಸಕ್ತಿ ಎಂದರೆ, ಆಸಕ್ತಿ ಇದು ಬೇರೆ ಒಬ್ಬ ವ್ಯಕ್ತಿಯಿಂದ ಬಂದಿರತಕ್ಕಂಥ ಒಂದು ಅಂಶವಾಗಿಲ್ಲ. ಆಸಕ್ತಿ ವ್ಯಕ್ತಿ ತಾನೇ ಹೊಂದಿರತಕ್ಕಂಥ ತನ್ನ ವೈಯಕ್ತಿಕವಾದಂಥ ಭಾವನೆ, ಅವನ ಒಂದು ಇಂಡಿವಿಜುವಲ್ ಆದಂಥ ಒಂದು ಫೀಲಿಂಗ್ಸ್ಗಳನ್ನು ಮೇಲೆ ಆಧಾರಿತವಾಗಿರ್ತಕ್ಕಂಥದ್ದು ಆಸಕ್ತಿಯಾಗಿದೆ. ಸೊ ಫ್ರೆಂಡ್ಸ್, ಆಸಕ್ತಿಯನ್ನು ಅನೇಕ ಮನೋವಿಜ್ಞಾನಿಗಳು ತಮ್ಮದೇ ವ್ಯಾಖ್ಯಾನದ ಮುಖಾಂತರ ಅದನ್ನು ವಿವರಣೆಯನ್ನು ಕೊಡುತ್ತಾರೆ. ಉದಾಹರಣೆಗೆ ನಾವು ಆಸಕ್ತಿ ಅಂತಕ್ಕಂಥ ಒಂದು ವ್ಯಾಖ್ಯಾನವನ್ನು ಕ್ರೋ ಮತ್ತು ಕ್ರೋವರ ಪ್ರಕಾರ ನೋಡಿದಾಗ, ಒಬ್ಬ ವ್ಯಕ್ತಿ ಒಂದು ವಸ್ತು ಅಥವಾ ಒಂದು ಚಟುವಟಿಕೆ ಕಡೆಗೆ ಗಮನ ಹರಿಸುವಂತೆ ಮಾಡುವಂಥ ಒಂದು ಪ್ರೇರಕ ಶಕ್ತಿ. ಈ ಪ್ರೇರಕ ಶಕ್ತಿ ಬರ್ತಕ್ಕಂಥದ್ದು ವ್ಯಕ್ತಿಯ ಒಂದು ಅಂತರಾಳದಿಂದ, ವೈಯಕ್ತಿಕವಾದಂಥ ಭಾವನೆಯ ಮುಖಾಂತರ, ಅದನ್ನೇ ಆಸಕ್ತಿ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಆಸಕ್ತಿಯ ಲಕ್ಷಣಗಳು, ಆಸಕ್ತಿ ಯಾವ ರೀತಿ ಇರುತ್ತದೆ? ಆಸಕ್ತಿಯು ಅನುವಂಶೀಯವಾದದ್ದಲ್ಲ, ಅದು ಕಲಿಕೆಯಿಂದ ಉಂಟಾದದ್ದು. ಸೊ ಫ್ರೆಂಡ್ಸ್, ಇಲ್ಲಿ ಆಸಕ್ತಿ ಬರ್ತಕ್ಕಂಥದ್ದು ಮಗುವಿನ ಒಂದು ಅನುವಂಶೀಯತೆ ಅಂದಲ್ಲ, ಅವನ ಒಂದು ಕಲಿಕೆಯಿಂದ. ಕಲಿಕೆಯು ಹೆಚ್ಚು ದೃಢವಾಗುತ್ತಾ ಹೋದಂತೆ ಮಗುವಿಗೆ ಆ ವಿಷಯಾಂಶದಲ್ಲಿ ಆಸಕ್ತಿ ಮೂಡುತ್ತಾ ಹೋಗುತ್ತದೆ. ಅದೇ ರೀತಿಯಾಗಿ ಆಸಕ್ತಿಯು ಶಾಶ್ವತವಾದದ್ದಲ್ಲ, ಅದು ಚಲನಶೀಲವಾದದ್ದು. ಸೊ ಫ್ರೆಂಡ್ಸ್, ಆಸಕ್ತಿ ಶಾಶ್ವತವಾದದ್ದಲ್ಲ, ಅದು ಚಲನೆಯನ್ನು ಒಳಗೊಂಡಿದೆ. ಆಸಕ್ತಿಯು ನಮ್ಮ ಅಗತ್ಯತೆ, ಬೇಡಿಕೆಗೂ ಸಂಬಂಧ ಹೊಂದಿದೆ. ಆಸಕ್ತಿ ನಮ್ಮಲ್ಲಿರ್ತಕ್ಕಂಥ ಅಗತ್ಯತೆಗಳು, ಬೇಡಿಕೆಗಳಿಗೂ ಸಂಬಂಧವನ್ನು ಹೊಂದಿರುವಂಥದ್ದು, ಅದನ್ನೇ ಆಸಕ್ತಿ ಎಂದು ಕರೆಯಲಾಗುತ್ತದೆ. ಆಸಕ್ತಿಯು ಅವಧಾನದೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಸೊ ಫ್ರೆಂಡ್ಸ್, ಆಸಕ್ತಿಯು ಅವಧಾನದೊಂದಿಗೆ ನಿಕಟವಾದಂಥ ಒಂದು ಸಂಬಂಧವನ್ನು ಒಳಗೊಂಡಿದ್ದು, ಆಸಕ್ತಿಯನ್ನು ಅವಧಾನದ ತಾಯಿ ಎಂದು ಕೂಡ ಕರೆಯಲಾಗುತ್ತದೆ. ಆಸಕ್ತಿಯನ್ನು ಅವಧಾನದ ತಾಯಿ, ಏಕೆಂದರೆ ಆಸಕ್ತಿ ಇದ್ದಾಗ ಮಾತ್ರ ಮಗು ಅದರೆಡೆಗೆ ತನ್ನ ಅವಧಾನವನ್ನು, ಗಮನವನ್ನು ಕೇಂದ್ರೀಕರಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದಾಗಿ ಆಸಕ್ತಿಯನ್ನು ಅವಧಾನದ ತಾಯಿ ಎಂದು ಕರೆಯುತ್ತಾರೆ. ಮುಂದುವರೆದು ಆಸಕ್ತಿಯಲ್ಲಿರ್ತಕ್ಕಂಥ ವಿಧಗಳು. ಆಸಕ್ತಿಯು ಪ್ರಮುಖವಾಗಿ ಎರಡು ವಿಧಾನಗಳನ್ನು ಒಳಗೊಂಡಿದೆ. ಒಂದು ಸ್ವಾಭಾವಿಕ ಆಸಕ್ತಿ, ಮತ್ತೊಂದು ಅರ್ಜಿತ ಆಸಕ್ತಿ. ಹಾಗಾದರೆ ಸ್ವಾಭಾವಿಕ ಆಸಕ್ತಿ ಎಂದರೆ ವ್ಯಕ್ತಿಯ ಹುಟ್ಟಿನಿಂದಲೇ ಅಥವಾ ಯಾರದೇ ಒತ್ತಾಯವಿಲ್ಲದೆ ಒಂದು ವಸ್ತುವಿನ ಮೇಲೆ ಸ್ವಾಭಾವಿಕವಾಗಿ ಆಸೆಯನ್ನು ಹೊಂದಿದ್ದರೆ ಅದನ್ನು ಸ್ವಾಭಾವಿಕ ಆಸಕ್ತಿ ಎಂದು ಕರೆಯುತ್ತಾರೆ. ಇಲ್ಲಿ ಸ್ವಾಭಾವಿಕ ಆಸಕ್ತಿಯಲ್ಲಿ ಯಾರದೇ ಒಂದು ಒತ್ತಾಯವಿಲ್ಲದೆ ವ್ಯಕ್ತಿ ತನ್ನಿಂತಾನೇ ಆ ವಸ್ತುವಿನ ಮೇಲೆ ಆಸಕ್ತಿ ಉಳ್ಳವನಾದರೆ ಅದನ್ನು ಸ್ವಾಭಾವಿಕ ಆಸಕ್ತಿ ಎಂದು ಕರೆಯಲಾಗುತ್ತದೆ. ಮುಂದುವರೆದು ಅರ್ಜಿತ ಆಸಕ್ತಿ. ಅರ್ಜಿತ ಆಸಕ್ತಿಯಲ್ಲಿ ಬೇರೆ ಒಂದು ವ್ಯಕ್ತಿಯಿಂದ ಪ್ರೇರಣೆಗೆ ಒಳಪಟ್ಟು, ಉದಾಹರಣೆಗೆ ಸಮಾಜ ಸುಧಾರಕರಾಗಿರ್ಬೋದು ಇತ್ಯಾದಿ ಒಬ್ಬ ವ್ಯಕ್ತಿಗಳಿಂದ ಪ್ರೇರಣೆಗೆ ಒಳಪಟ್ಟು ಅವರ ಒಂದು ಕಾರ್ಯಗಳಿಂದ ಅವರ ಒಂದು ಕೆಲಸಗಳಿಂದ ಪ್ರೇರಣೆಗೆ ಒಳಪಟ್ಟು ವ್ಯಕ್ತಿ ಆಸಕ್ತಿಯುತನಾದರೆ ಅಥವಾ ಒಂದು ಉದ್ಯೋಗ ಕ್ಷೇತ್ರದನ್ನು ಕುರಿತು ಅಲ್ಲಿರ್ತಕ್ಕಂಥ ಕೆಲಸ ಕಾರ್ಯಗಳ ಕುರಿತು ಪ್ರೇರಣೆಗೆ ಒಳಪಟ್ಟು ವ್ಯಕ್ತಿ ಅದರ ಮೇಲೆ ಆಸಕ್ತಿ ಹೊಂದಿದ್ದರೆ ಅದನ್ನು ಅರ್ಜಿತ ಆಸಕ್ತಿ ಎಂದು ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಮುಂದುವರೆದು ಮನೋಭಾವ. ಈ ಆಸಕ್ತಿಯು ಅತ್ಯಂತ ಪ್ರಮುಖವಾಗಿದೆ, ಏಕೆಂದರೆ ಅದೇ ರೀತಿಯಾಗಿ ಆಸಕ್ತಿಯನ್ನು ಅಳತೆ ಮಾಡಲು ಬಳಸ್ತಕ್ಕಂಥ ಒಂದು ವಿಷಯಾಂಶಗಳನ್ನು ಕೂಡ ಒಳಗೊಂಡಿದೆ. ಸೊ ಫ್ರೆಂಡ್ಸ್, ನಾವು ಅವಧಾನವನ್ನು ಅಭಿಪ್ರೇರಣೆಯನ್ನು ಅಳತೆ ಮಾಡಲು ಸಾಧ್ಯವಿಲ್ಲ, ಆದರೆ ಆಸಕ್ತಿಯನ್ನು ಅಳತೆ ಮಾಡಬಹುದು. ಉದಾಹರಣೆಗೆ ತಪಸ್ಸೀಲು ಪಟ್ಟಿಗಳ ಒಂದು ಬಳಕೆ ಮುಖಾಂತರ ಇದನ್ನು ಅನೇಕ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಆಸಕ್ತಿಯನ್ನು ಈ ಕೆಳಗಿನ ಯಾವ ವಿಧಾನದ ಮೂಲಕ ಪರೀಕ್ಷಿಸಲಾಗುತ್ತದೆ? ಸೊ ಫ್ರೆಂಡ್ಸ್, ನಾವು ಇಲ್ಲಿ ಆಸಕ್ತಿಯನ್ನು ತಪಸ್ಸೀಲು ಪಟ್ಟಿಯ ಮುಖಾಂತರ ಪರೀಕ್ಷಿಸಬಹುದು. ತಪಸ್ಸೀಲು ಪಟ್ಟಿ ಎಂದರೆ ಕೆಲವು ಪ್ರಶ್ನೋತ್ತರಗಳನ್ನು ಒಂದೆಡೆಗೆ ಸೇರಿಸಿ ಅಲ್ಲಿ ಕೆಲವು ಆಪ್ಷನ್ಸ್ಗಳನ್ನು ನೀಡಲಾಗುತ್ತದೆ. ಯಾವ ರೀತಿ ಅಂದರೆ ಅಲ್ಲಿ ಸರಿ ಮತ್ತು ತಪ್ಪು ಎಂತಕ್ಕಂಥ ಒಂದು ವಿಧಾನದ ಮುಖಾಂತರ ತಪಸ್ಸೀಲು ಪಟ್ಟಿಯ ಒಂದು ಪಟ್ಟಿಯನ್ನು ನಾವು ತಯಾರಿಸಬಹುದು. ಉದಾಹರಣೆಗೆ ಅಲ್ಲಿ ಉತ್ತಮ, ಅತ್ಯುತ್ತಮ ಮತ್ತು ಸಾಧಾರಣ ಈ ರೀತಿಯ ಮೂರು ಅಂಶಗಳನ್ನು ನೀಡಿದ್ದು ಪ್ರತಿಯೊಂದು ಪ್ರಶ್ನೆಗೆ ಈ ಮೂರಕ್ಕೆ ಒಂದು ನಾವು ಉತ್ತರವನ್ನು ನೀಡಬೇಕು. ಈ ವಿಧಾನದ ಮುಖಾಂತರ ನಾವು ಮಗುವಿನಲ್ಲಿರ್ತಕ್ಕಂಥ ಆಸಕ್ತಿಯನ್ನು ಅಳೆಯಬಹುದು. ಸೊ ಫ್ರೆಂಡ್ಸ್, ಮುಂದುವರೆದು ಅವಧಾನ. ಕಲಿಕೆಯ ಮೇಲೆ ಪ್ರಭಾವ ಬೀಳ್ತಕ್ಕಂಥ ಅಂಶಗಳಲ್ಲಿ ಅವಧಾನವು ಒಂದು ಪ್ರಮುಖವಾದಂಥ ಅಂಶವಾಗಿದ್ದು ಮಗುವಿನ ಕಲಿಕೆಯ ಮೇಲೆ ಪ್ರಭಾವವನ್ನು ಉಂಟು ಮಾಡುತ್ತದೆ. ಸೊ ಫ್ರೆಂಡ್ಸ್, ಮಗುವಿನಲ್ಲಿ ಅಪೇಕ್ಷಿತ ಮನೋಭಾವವನ್ನು ಬೆಳೆಸುವುದು ಶಿಕ್ಷಣದ ಒಂದು ಪ್ರಮುಖ ಉದ್ದೇಶವಾಗಿದೆ. ಹಾಗಾದರೆ ಇಲ್ಲಿ ಮನೋಭಾವ ಎಂತಕ್ಕಂಥದ್ದು ವ್ಯಕ್ತಿ ಹೊಂದಿರತಕ್ಕಂಥ ಒಂದು ವೈಯಕ್ತಿಕವಾದಂಥ ಭಾವನೆ, ವ್ಯಕ್ತಿ ಒಂದು ವಿಷಯ ವಸ್ತುವಿನ ಕುರಿತು ಹೊಂದಿರತಕ್ಕಂಥ ವೈಯಕ್ತಿಕವಾದಂಥ ಒಂದು ಭಾವನೆ ಈ ಮನೋಧೋರಣೆಯಾಗಿದೆ. ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತು ಅಥವಾ ಸನ್ನಿವೇಶದ ಬಗ್ಗೆ ಇನ್ನೊಬ್ಬ ವ್ಯಕ್ತಿ ಹೊಂದಿರತಕ್ಕಂಥ ಮಾನಸಿಕ ಸ್ಥಿತಿಯನ್ನು ಅಥವಾ ಅವನ ಭಾವನೆಯನ್ನೇ ಮನೋಧೋರಣೆ ಎಂದು ಕರೆಯಲಾಗುತ್ತದೆ. ಈ ಮನೋಧೋರಣೆಯನ್ನು ಮನೋಭಾವ, ಅದೇ ರೀತಿಯಾಗಿ ಮನೋವೃತ್ತಿ, ಮನೋಭಾವ, ಮನೋವೃತ್ತಿ, ಮನೋಧೋರಣೆ ಅಂತಕ್ಕಂಥ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಸೊ ಫ್ರೆಂಡ್ಸ್, ಮನೋಭಾವವು ವ್ಯಕ್ತಿ ಹೊಂದಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಒಂದು ವಸ್ತುವಿನ ಕುರಿತಾಗಿ ತನ್ನದೇ ಆದಂಥ ವೈಯಕ್ತಿಕ ಮನೋಭಾವನೆಯನ್ನು ಒಳಗೊಂಡಿರುತ್ತಾನೆ. ಇದು ಅತ್ಯಂತ ಅವಶ್ಯಕವಾದದ್ದು. ಏಕೆಂದರೆ ವ್ಯಕ್ತಿಯು ಯಾರದೇ ಒಂದು ಆಸೆಗೆ ಒಳಪಡದೆ ವ್ಯಕ್ತಿ ತನ್ನಲ್ಲಿರ್ತಕ್ಕಂಥ ಭಾವನೆಯನ್ನು, ಇದು ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆ, ಮನೋಧೋರಣೆ ಒಂದು ವಿಷಯಾಂಶದ ಕುರಿತಾಗಿ ಮೇಲೆ ಯಾವುದೇ ಮಾತನಾಡಿದರೂ ಒಳಗಿರ್ತಕ್ಕಂಥ ಒಂದು ಭಾವನೆ ಅದನ್ನೇ ಮನೋಭಾವ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಮನೋಭಾವ ಹೊಂದಿರತಕ್ಕಂಥ ಅಂಶಗಳು, ಮನೋಭಾವವು ತೀವ್ರತೆಯನ್ನು ಒಳಗೊಂಡಿದೆ. ಸೊ ಫ್ರೆಂಡ್ಸ್, ಇಲ್ಲಿ ತೀವ್ರತೆಯು ವ್ಯಕ್ತಿ ಹೊಂದಿರತಕ್ಕಂಥ ವರ್ತನೆಯ ಮೇಲೆ ಅವಲಂಬಿತವಾಗಿದ್ದು, ವ್ಯಕ್ತಿಯ ವರ್ತನೆಯು ಎಷ್ಟರ ಮಟ್ಟಿಗೆ ಒಂದು ವಸ್ತುವಿನ ಮೇಲೆ ಪ್ರೇರೇಪಿತವಾಗುತ್ತದೆಯೋ ಎಂಬುದನ್ನು ಸೂಚಿಸುವುದೇ ಈ ಮನೋಧೋರಣೆಯ ತೀವ್ರತೆಯಾಗಿರುತ್ತದೆ. ತೀವ್ರತೆ ಎಂದರೆ ಒಬ್ಬ ವ್ಯಕ್ತಿ ಒಂದು ವಿಷಯಾಂಶದ ಮೇಲೆ ಎಷ್ಟರ ಮಟ್ಟಿಗೆ ಅವನ ಒಂದು ವರ್ತನೆ ಅದರ ಮೇಲೆ ಪ್ರೇರೇಪಿತಗೊಂಡಿದೆ ಎನ್ನುವುದನ್ನು ತೋರಿಸುವುದೇ ಈ ತೀವ್ರತೆಯ ಮಟ್ಟ. ಅದು ಕಡಿಮೆ ಒಂದು ವರ್ತನೆಯ ಒಂದು ಪ್ರೇರಣೆ ಒಳಗೊಂಡಿದ್ದರೆ ಅದು ಕಡಿಮೆ ತೀವ್ರತೆಯ ಮಟ್ಟವನ್ನು ಸೂಚನೆ ಮಾಡುತ್ತದೆ. ಹೆಚ್ಚಿನ ಒಂದು ತೀವ್ರತೆಯ ಮಟ್ಟವನ್ನು ಒಳಗೊಂಡಿದ್ದರೆ ಹೆಚ್ಚಿನ ತೀವ್ರತೆಯ ಮನೋಧೋರಣೆಯನ್ನು ಹೊರಹಾಕುತ್ತದೆ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ತೀವ್ರತೆಯು ಮನೋಭಾವನೆಯನ್ನು ಹೊಂದಿರತಕ್ಕಂಥ ಒಂದು ಆಯಾಮ ಆಗಿದೆ. ಮುಂದುವರೆದು ದಿಕ್ಕು. ದಿಕ್ಕು ಮನೋಧೋರಣೆಯಲ್ಲಿ ಪ್ರಮುಖವಾದಂಥ ಅಂಶವಾಗಿದ್ದು ಇದು ಪ್ರಮುಖವಾಗಿ ಮೂರು ಹಂತಗಳಲ್ಲಿ ನಾವು ಕಾಣಬಹುದು. ಒಂದು ಧನಾತ್ಮಕವಾದಂಥ ಮನೋಧೋರಣೆ, ಅದೇ ರೀತಿಯಾಗಿ ಋಣಾತ್ಮಕ ಮನೋಧೋರಣೆ ಮತ್ತು ತಟಸ್ಥವಾದಂಥ ಮನೋಧೋರಣೆ. ಸೊ ಫ್ರೆಂಡ್ಸ್, ವ್ಯಕ್ತಿ ಪ್ರತಿಯೊಂದು ವಸ್ತುವಿನ ಕುರಿತಾಗಿ ಈ ರೀತಿಯಾದಂಥ ಮನೋಧೋರಣೆಯನ್ನು ಒಳಗೊಂಡಿರ್ತಾನೆ. ಉದಾಹರಣೆಗೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ತನ್ನ ಸ್ನೇಹಿತನಾಗಿರ್ಬೋದು ಅಥವಾ ಗೆಳತಿಯಾಗಿರ್ಬೋದು, ಗೆಳೆಯ ಅವರ ಬಗ್ಗೆ ಒಂದು ಧನಾತ್ಮಕವಾದಂಥ ಮನೋಧೋರಣೆಯನ್ನು ಹೊಂದಿರುತ್ತಾನೆ. ಉದಾಹರಣೆಗೆ ತಂದೆ ತಾಯಿಯಾಗಿರ್ಬೋದು, ಇವರನ್ನ ಕುರಿತು ಧನಾತ್ಮಕವಾದಂಥ ಒಂದು ಮನೋಧೋರಣೆಯನ್ನು ಒಳಗೊಂಡಿರ್ತಾನೆ. ಋಣಾತ್ಮಕ ಧೋರಣೆ ಎಂದರೆ ತನ್ನ ವಿರುದ್ಧ ಪಕ್ಷಿಯವರನ್ನ ಕುರಿತು, ಉದಾಹರಣೆಗೆ ತನ್ನ ಗೆಳೆಯರ ಒಂದು ವಿರುದ್ಧ ಗೆಳೆಯರನ್ನ ಕುರಿತು ಋಣಾತ್ಮಕವಾದಂಥ ಮನೋಧೋರಣೆಯನ್ನು ಒಳಗೊಂಡಿರ್ತಾನೆ. ಅದೇ ರೀತಿಯಾಗಿ ತನಗೆ ಅಪರಿಚಿತವಾದಂಥ ಸ್ನೇಹಿತರ ಕುರಿತು, ತನಗೆ ಪರಿಚಿತವಲ್ಲದೆ ಇರ್ತಕ್ಕಂಥವರ ಕುರಿತು ವ್ಯಕ್ತಿ ಅಥವಾ ಮಗುವು ತಟಸ್ಥವಾದಂಥ ಒಂದು ಮನೋಧೋರಣೆಯನ್ನು ಒಳಗೊಂಡಿರುತ್ತೆ. ಈ ರೀತಿಯಾಗಿ ದಿಕ್ಕು ಮನೋಧೋರಣೆಯಲ್ಲಿ ಮೂರು ಹಂತಗಳಲ್ಲಿ ಕಾಣಬಹುದು. ಒಂದು ಧನಾತ್ಮಕ, ಮತ್ತೊಂದು ಋಣಾತ್ಮಕ, ಅದೇ ರೀತಿಯಾಗಿ ತಟಸ್ಥವಾದಂಥ ಒಂದು ಮನೋಧೋರಣೆ. ಮುಂದುವರೆದು ವ್ಯಾಪಕತೆ. ಸೊ ಫ್ರೆಂಡ್ಸ್, ಕೆಲವು ಮನೋಧೋರಣೆಗಳು ವ್ಯಕ್ತಿ ಎಲ್ಲ ವರ್ತನೆಗಳ ಮೇಲೆ ಪ್ರಭಾವ ಬೀರುತ್ತವೆ. ಆದರೆ ಇನ್ನು ಕೆಲವು ಮನೋಧೋರಣೆಗಳು ನಿರ್ದಿಷ್ಟ ವರ್ತನೆಗಳ ಮೇಲೆ ಮಾತ್ರ ಪ್ರಭಾವವನ್ನು ಉಂಟು ಮಾಡುತ್ತವೆ. ಇದನ್ನೇ ವ್ಯಾಪಕತೆ ಎಂದು ಹೇಳಲಾಗುತ್ತದೆ. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿಯ ಶಾಲೆಯಲ್ಲಿ ಶಿಸ್ತಿನ ಬಗ್ಗೆ ರೂಢಿಸಿಕೊಂಡಂಥ ಅವನ ಒಂದು ಮನೋಧೋರಣೆ ಅವನ ಜೀವನದ ವಿವಿಧ ಹಂತದಲ್ಲಿ ಅವನ ವರ್ತನೆ ಮೇಲೆ ಪ್ರಭಾವವನ್ನು ಉಂಟು ಮಾಡುತ್ತದೆ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ವ್ಯಾಪಕತೆ ವ್ಯಕ್ತಿ ಹೊಂದಿರತಕ್ಕಂಥ ಮನೋಧೋರಣೆ ಅವನ ಮುಂದಿನ ಒಂದು ಭವಿಷ್ಯದಲ್ಲಿ ಸಹಾಯಕಾರಿಯಾಗಿ ಕಾಣುತ್ತದೆ. ಇದನ್ನೇ ವ್ಯಾಪಕ ಮನೋಧೋರಣೆ ಎಂದು ಕರೆಯಲಾಗುತ್ತದೆ. ಮುಂದುವರೆದು ಅವಧಿ. ಸೊ ಫ್ರೆಂಡ್ಸ್, ಅವಧಿ ಸಮಯವು ಮನೋಧೋರಣೆ ವ್ಯಕ್ತಿಯಲ್ಲಿ ಎಷ್ಟು ಕಾಲದವರೆಗೆ ನೆಲೆಸಿದೆ ಎನ್ನುವುದನ್ನು ಸೂಚಿಸುತ್ತದೆ. ಸಮಯ ಅಥವಾ ಅವಧಿಯು ಮನೋಧೋರಣೆಯ ಒಂದು ಭಾವನೆ ಜೀವಿಯಲ್ಲಿ ಎಷ್ಟು ಸಮಯದವರೆಗೆ ನೆಲೆಸಿದೆ ಎನ್ನುವುದನ್ನು ಸೂಚನೆ ಮಾಡತಕ್ಕಂಥದ್ದೇ ಈ ಅವಧಿಯಾಗಿದೆ. ಉದಾಹರಣೆಗೆ ಪೋಷಕರೊಡನೆ ನಾವು ಜಗಳವಾಡಿದ್ದಾಗ, ಪಾಲಕರೊಡನೆ ಸಾಧಾರಣವಾದಂಥ ಒಂದು ನಾವು ಜಗಳವಾಡಿದ್ದಾಗ ಹೆಚ್ಚಿನ ಸಮಯದವರೆಗೆ ನಮಗೆ ನೆನಪಿನಲ್ಲಿರುವುದಿಲ್ಲ. ಆದರೆ ಇತರ ನಮ್ಮ ವೈರಿಗಳೊಂದಿಗೆ ನಾವು ಜಗಳವಾಗಿರಬಹುದು ಅಥವಾ ಇತರ ಒಂದು ಮನಸ್ತಾಪ ಉಂಟಾದಲ್ಲಿ ಅದು ಹೆಚ್ಚಿನ ಸಮಯದವರೆಗೆ ನೆನಪಿನಲ್ಲಿ ಉಳಿಯುತ್ತದೆ. ಈ ರೀತಿ ಅವಧಿಯು ಮನೋಧೋರಣದ ಮೇಲೆ ಅವಲಂಬಿತವಾದ ಒಂದು ಆಯಾಮವಾಗಿದೆ. ಸೊ ಫ್ರೆಂಡ್ಸ್, ಮುಂದುವರೆದು ಮನೋಧೋರಣೆಯನ್ನು ಮಾರ್ಪಡಿಸುವಿಕೆ ಮತ್ತು ಬೆಳೆಸುವಿಕೆ. ಹಾಗಾದರೆ ಮಗುವಿನಲ್ಲಿ ಮನೋಧೋರಣೆ ಭಾವನೆಯನ್ನು ಮಾರ್ಪಡಿಸುವಿಕೆ, ಅದು ಕೆಟ್ಟವಾದಂಥ ಅಥವಾ ಋಣಾತ್ಮಕ ಭಾವನೆ ಆದರೆ ಅದನ್ನು ಮಾರ್ಪಡಿಸುವಿಕೆ ಮತ್ತು ಒಳ್ಳೆಯ ಭಾವನೆವಾಗಿದ್ದರೆ ಅದನ್ನು ಬೆಳೆಸುವಿಕೆಯ ಕಾರ್ಯಗಳು ಯಾವುವು ಎನ್ನುವುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಬರ್ತಕ್ಕಂಥದ್ದು ಮಗುವಿನಲ್ಲಿ ಧನಾತ್ಮಕ ಮನೋಭಾವನೆ ಬೆಳೆಸುವುದು ಶಿಕ್ಷಣದ ಕರ್ತವ್ಯವಾಗಿದೆ. ಸೊ ಫ್ರೆಂಡ್ಸ್, ಮಗುವಿನಲ್ಲಿ ಧನಾತ್ಮಕವಾದಂಥ ಒಂದು ಮನೋಭಾವನೆಯನ್ನು ಬೆಳೆಸುವುದು ಶಿಕ್ಷಕರ ಒಂದು ಆದ್ಯ ಕರ್ತವ್ಯ ಮತ್ತು ಶಿಕ್ಷಣದ ಒಂದು ಕರ್ತವ್ಯವಾಗಿದೆ. ಈ ಮೂಲಕ ಮಗುವಿನಲ್ಲಿ ಉತ್ತಮವಾದಂಥದ್ದು ದೇಶದ ಬಗ್ಗೆ, ದೇಶದ ಪ್ರಜೆಗಳ ಬಗ್ಗೆ ಉತ್ತಮ ಮನೋಧೋರಣೆಯನ್ನು ಬೆಳೆಸಬಹುದು. ಮುಂದುವರೆದು ಉತ್ತಮವಾದ ಹವ್ಯಾಸಗಳನ್ನು, ಮೆಚ್ಚುಗೆಯ ಗುಣಗಳನ್ನು, ಉತ್ತಮವಾದಂಥ ಆಸಕ್ತಿಯನ್ನು ಬೆಳೆಸುವುದರ ಮೂಲಕ ಮಗುವಿನಲ್ಲಿ ವ್ಯಕ್ತಿತ್ವದ ಒಂದು ನಿರ್ಮಾಣವನ್ನು ಮಾಡಬಹುದು. ಮಗುವಿನಲ್ಲಿ ಒಳ್ಳೆಯ ಹವ್ಯಾಸಗಳು, ಗುಣಗಳನ್ನು ಬೆಳೆಸುವುದರ ಮುಖಾಂತರ ಉತ್ತಮ ವ್ಯಕ್ತಿತ್ವವುಳ್ಳಂಥ ವ್ಯಕ್ತಿ ಮತ್ತು ಪ್ರಜೆಯನ್ನಾಗಿ ಮಗುವನ್ನು ಮಾಡಬಹುದು. ಸೊ ಫ್ರೆಂಡ್ಸ್, ಮುಂದುವರೆದು ಮನೋಭಾವ ಬೆಳವಣಿಗೆಯು ಮಗುವಿನಲ್ಲಿ ಒಳ್ಳೆಯ ಚಿಂತನೆಯನ್ನು ಬೆಳೆಸುವುದು. ಮನೋಭಾವದ ಬೆಳವಣಿಗೆ ಮಗುವಿನಲ್ಲಿ ಒಳ್ಳೆಯ ಚಿಂತನೆಯನ್ನು ಬೆಳವಣಿಗೆ ಮಾಡಲು ಸಹಾಯಕಾರಿಯಾಗುತ್ತದೆ. ಸೊ ಫ್ರೆಂಡ್ಸ್, ಇಷ್ಟು ಕಲಿಕೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅವಧಾನ, ಅದೇ ರೀತಿಯಾಗಿ ಆಸಕ್ತಿ ಮತ್ತು ಮನೋಭಾವದ ಕುರಿತು ಇವು ಅತ್ಯಂತ ಪ್ರಮುಖವಾದಂಥ ಒಂದು ವಿಷಯಾಂಶವಾಗಿದೆ. ಸೊ ಫ್ರೆಂಡ್ಸ್, ಇದರೆಡೆಗೆ ತಾವು ಗಮನ ಹರಿಸಬೇಕೆಂದು ಹೇಳುತ್ತಾ ಇಂದಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.